ಔಟ್ಫಿಟ್ಸ್ ಇರುತ್ತೆ, ಪ್ರೆಸೆಂಟ್ ನೀವು ಹೇಗ್ ಹೊರಗಡೆ ಕಾಣಿಸ್ಕೊಳ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಜನ ನಾವು ಏನೋ ಎಷ್ಟೋ ಕಷ್ಟಪಟ್ಟು ಊಟ ಮಾಡ್ತೀವೋ ಇಲ್ವೋ ಅದನ್ನು ಕೂಡ ಕೇರ್ ಮಾಡಲ್ಲ, ಹೇಗೆ ಹೊರಗಡೆ ಕಾಣಿಸ್ತಿದೀವಿ ಅನ್ನೋದಕ್ಕೆ ಕಮೆಂಟ್ಸ್ ಆಗ್ತಾ ಹೋಗ್ತಾರೆ. ಸೊ ಅದು ಎಷ್ಟು ಬೇಜಾರ್ ಮಾಡ್ಬೋದು ಒಂದು ಆರ್ಟಿಸ್ಟ್ ನ ಕುಗ್ಸೋದಕ್ಕೆ. ಅಂದ್ರೆ ಏನೋ ಬೇರೆ ಹೊಸ ಪ್ರಯತ್ನಕ್ಕೆ ಹೋಗ್ತಿರ್ತಾರೆ, ಬಟ್ ಇಲ್ಲಿ ಬೇರೆ ಕಡೆ ಕಾಣಿಸ್ಕೊಳ್ತಾ ಇರಲ್ಲ. ಆ ಗ್ಯಾಪ್ ಅಂತ ಆದಾಗ, ವಾಯ್ಡ್ ಒಂದ್ ಕ್ರಿಯೇಟ್ ಆದಾಗ ಏನೆಲ್ಲ ಮಾತಾಡ್ಬೋದು, ಅದೆಲ್ಲ ನಿಮ್ ಕಿವಿಗ್ ಬಿದ್ದಿದ್ಯಾ?
ಯಾ, ಖಂಡಿತ ಹೌದು. ಈಗ ನಾನೇ ಸೀರಿಯಲ್ 2022 ಮಾಡಿದ್ದು. 22 ಆದಮೇಲೆ ಅಗೇನ್ 2023 ಭರ್ಜರಿ ಬ್ಯಾಚುಲರ್ಸ್ ಮಾಡಿದ್ದು. 24 ನಾನು 1 ಇಯರ್ ಫುಲ್ ಬ್ರೇಕ್, ಏನು ಮಾಡಿಲ್ಲ. ಏನು ಮಾಡಿಲ್ಲ ಅಂದರೆ ಸಂಜು ವೆಡ್ಸ್ ಗೀತಾ ಶೂಟಿಂಗಲ್ಲಿ ಇದ್ದೆ ಅಲ್ಲ, ಅವಾಗ ನನಗೆ ಆಫರ್ಸ್ ಬರ್ತಿತ್ತು, ಇನ್ಫ್ಯಾಕ್ಟ್ ಸೀರಿಯಲ್ಸ್ ಬರ್ತಿತ್ತು. ನಾನು ಎಲ್ಲದಕ್ಕೂ ಏನು ಹೇಳ್ತಿದ್ದೆ, ಅಫ್ಕೋರ್ಸ್ ನಾನು ಸಂಜು ವೆಡ್ಸ್ ಗೀತಾ ಮಾಡ್ತಿದ್ದೀನಿ ಸರ್, ಇವಾಗ ಆಗಲ್ಲ, ಮುಂದೆ ನೆಕ್ಸ್ಟ್ ನೋಡ್ತೀನಿ ಅಂತ ಹೇಳ್ತಿದ್ದೆ. ಸೊ ಅದು ಹಾಗೆ ನೆಗೆಟಿವ್ ಆಗಿ ಇದಾಗ್ಬಿಟ್ಟಿದೆ. ಇಲ್ಲ ಅವರು ಡೈರೆಕ್ಟರ್ ಆಗ್ತಾರಂತೆ, ಅವರು ಆ್ಯಕ್ಟಿಂಗೇ ಮಾಡಲ್ವಂತೆ, ಆ್ಯಕ್ಟಿಂಗೇ ಬಿಟ್ಬಿಟ್ರಂತೆ. ಯಾರು ಕಾಲ್ ಮಾಡಿದ್ರು ಇವಾಗ, ಏನ್ ಮೇಡಮ್ ಆ್ಯಕ್ಟಿಂಗ್ ಬಿಟ್ಬಿಟ್ಟಿದ್ರಂತೆ, ನೀವು ಡೈರೆಕ್ಟ್ರೇ ಆಗದಂತೆ, ನೀವು ಆ್ಯಕ್ಟಿಂಗೇ ಮಾಡಲ್ವಂತೆ ಅನ್ನೋ ಥರ. ಅದೊಂದು. ಆ್ಯಂಡ್ ಇನ್ನೊಂದು ಏನೋ ಓಕೆ ಇವಳಿಗೆ ಲೈಫಲ್ಲಿ ಏನೋ ಬ್ರೇಕಪ್ ಆಗಿರ್ಬೇಕು, ಅಥವಾ ಏನೋ ಏನೋ ಆಗಿದೆ ಇವಳ ಲೈಫಲ್ಲಿ, ಅದಕ್ಕೆ ಇವಳು ಇಂಡಸ್ಟ್ರಿ ಬಿಟ್ಬಿಟ್ಟಿದ್ದಾಳೆ ಅಂತ ಸಮ್ ಅನ್ವಾಂಟೆಡ್ ಕಮೆಂಟ್ಸ್ ಕೇಳಿದಾಗ ಅದೇ ಬೇಜಾರಾಗುತ್ತೆ. ಏನಕ್ಕೆ ಇವರೇ ಎಲ್ಲ ಊಹೆ ಮಾಡ್ಕೊಂಡ್ಬಿಡ್ತಾರೆ, ಯಾಕೆ ಊಹೆ ಮಾಡ್ಕೋಬೇಕು? ಸಿ, ನಿಮ್ಗೆ ಒಂದ್ ವ್ಯಕ್ತಿ ಜೀವನದಲ್ಲಿ ಹೋಗಿ ಅದನ್ನ ಸರಿಪಡ್ಸಕ್ ಅಂದ್ರೆ ಆ ಒಂದ್ ಯೋಗ್ಯತೆ ಇಲ್ಲ ಅಂದಾಗ, ಸರಿಪಡ್ಸಕ್ಕೆ ನಿಮ್ಗೆ ಆಗಲ್ಲ ಅಂದಾಗ ನೀವು ಮಾತಾಡ್ಬಾರ್ದು. ಆಮೇಲೆ ಇನ್ನೊಂದು ಡೌಟ್, ಯಾರ ಬಗ್ಗೆನೂ ಯಾರಿಗೂ ಗೊತ್ತಿರಲ್ಲ. ಈಗ ನಾನ್ ಕೂತಿರ್ಬೋದು, ನೀವು ಕೂತಿರ್ಬೋದು, ಅಥವಾ ಇಲ್ಲಿ ಯಾರೇ ನಿಂತಿರ್ಬೋದು, ಅವ್ರ ಜೀವನದಲ್ಲಿ ಅವ್ರಿಗೆ ತುಂಬಾ ಅಪ್ ಅಂಡ್ ಡೌನ್ಸ್ ಇರುತ್ತೆ. ಈಗ ನಾನು ನೀವು ಹೋಗ್ಬಿಟ್ಟು ಅದನ್ನ ಸರಿ ಮಾಡಕ್ಕಾಗಲ್ಲ, ಅಥವಾ ದೇವ್ರುನು ಬಂದ್ ಸರಿ ಮಾಡ್ತಾರೆ ಅಂತಾನೂ ಹೇಳಕ್ಕಾಗಲ್ಲ. ಅದೆಲ್ಲ ಹಣೆ ಬರ, ಕರೆಕ್ಟ್ ಅಲ್ವಾ? ನಾವು ಅನ್ಭವಿಸ್ತಿರ್ತೀವಿ, ಅನ್ಭವಿಸ್ಬೇಕು, ಅನ್ಭವಿಸ್ತೀವಿ. ಸೊ ಅದನ್ನ ಕಮೆಂಟ್ ಮಾಡಕ್ ನೀವ್ ಯಾರು, ಯಾಕೆ ಕಮೆಂಟ್ ಮಾಡ್ತೀರಾ? ಬೇಡ, ಮಾಡಬೇಡಿ. ನಿಮ್ ಜೀವನ ನಿಮ್ಗಿರ್ಲಿ, ನಮ್ ಜೀವನ ನಮ್ಗಿರ್ಲಿ, ಅಷ್ಟೇ, ಸಿಂಪಲ್.
ಇಲ್ಲ, ಸ್ಮೂತ್ ಆಗಿ ಹೋಗ್ತಾ ಇದೆ. ಈಗ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿರೋದ್ರಿಂದ ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಅಂದ್ರೆ cinema is different, serial is different ಅಲ್ವಾ, ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ. ಸೊ ಅಂದ್ರೆ ಅಟ್ಮಾಸ್ಫಿಯರ್ ಹೇಗಿರ್ತಿತ್ತು, ಯಾವ ತರ ಶೂಟಿಂಗ್ ಆಗ್ತಿತ್ತು? ಅದ್ರಲ್ಲೂ ರಚಿತಾ ಮೇಡಮ್ ಸೂಪರ್ ಸ್ಟಾರ್, ನಮ್ಮ ಕನ್ನಡ ಸಿನಿಮಾದ ಲೇಡಿ ಸೂಪರ್ ಸ್ಟಾರ್ ಅಂತಾನೆ ಅನ್ಸ್ಕೊಂಡಿದ್ದಾರೆ. ಸೊ ಹೇಳಿ.
ಇಲ್ಲ, ಮೊಟ್ಟ ಮೊದಲನೇದಾಗಿ ನನ್ಗೆ ಈ ಪ್ರಾಜೆಕ್ಟ್ ಬಗ್ಗೆ ಮಾತಾಡಕ್ಕೆ ತುಂಬಾ ಖುಷಿ ಇದೆ. ಅದೇ ಹೇಳ್ದಂಗೆ ನಮ್ಮ ಲೇಡಿ ಸೂಪರ್ ಸ್ಟಾರ್, ನಮ್ಮ ಡಿಂಪಲ್ ಕ್ವೀನ್ ರಚಿತಾ ಮ್ಯಾಮ್ ಇದ್ದಾರೆ, ಅವ್ರಿರ್ಬೋದು, ಮತ್ತೆ ಕಿಟ್ಟಪ್ಪ ಇರ್ಬೋದು, ಆ್ಯಂಡ್ ಯಾ ಅಫ್ಕೋರ್ಸ್ ನಮ್ಮ ಡೈರೆಕ್ಟರ್ ನಾಗಶೇಖರ್ ಸರ್ ಇರ್ಬೋದು, ಮತ್ತೆ ಸತ್ಯ ಹೆಗ್ಡೆ ಕ್ಯಾಮ್ರಾಮ್ಯಾನ್ ಇರ್ಬೋದು, ಆಮೇಲೆ ಇವರು ಸಂಪತ್ ಸರ್ ಆಕ್ಟ್ ಮಾಡಿದ್ದಾರೆ ಸಿನಿಮಾಲಿ, ರಂಗಾಯಣ ರಘು, ಸಾಧು ಕೋಕಿಲ ಸರ್, ಇನ್ನೂ ಹಲವಾರು ಗಣ್ಯರಿದ್ದಾರೆ ನಮ್ಮ ಚಿತ್ರದಲ್ಲಿ. ಸೊ ಅವರೊಟ್ಟಿಗೆಲ್ಲ ನಾನು ಅಂದ್ರೆ ಆ ಒಂದು ಮೂಮೆಂಟ್ಸ್ ಕಳೆದಿರ್ತೀನಿ ಗೊತ್ತಾ, ಸರ್ ಶಾಟ್ ರೆಡಿ ಇದೆ ಬನ್ನಿ, ನಮ್ ರಚಿತಾ ಮ್ಯಾಮ್ಗೆ ಮ್ಯಾಮ್ ಶಾಟ್ ರೆಡಿ ಇದೆ ಬನ್ನಿ ಅಂತ ಹೇಳೋ ಅಂಥದ್ದು. That is really good thing. ಅದು ತುಂಬಾ ಖುಷಿ ಕೊಡುವಂತ ವಿಚಾರ. ಅಂತ ದೊಡ್ಡ ದೊಡ್ಡ ನಟರೊಟ್ಟಿಗೆ ನಾವು ಅದೊಂದು ಏನಂತೀರ, ಬಾಂಡಿಂಗ್ ಶುರು ಆಗುವಂಥದ್ದು. ಸೊ ಒಂದು ಚಿಕ್ಕ ಚಿಕ್ಕದ್ರಿಂದಾನೆ, ಓಕೆ, ಇದು ಈ ಸೀನ್ ಇದೆ ನೋಡಿ ಅನ್ನುವಂಥದ್ದು, ಅಥವಾ ಕರೆಯೋದು, ಶಾಟ್ ರೆಡಿ ಇದೆ ಬನ್ನಿ ಮೇಡಮ್ ಅಂತ. ತುಂಬಾ ಖುಷಿ ಕೊಡ್ತು ನನ್ಗೆ. ಇನಿಷಿಯಲಿ ನನ್ಗೆ ಲಿಟ್ರಲಿ ಭಯ ಆಗ್ತಿತ್ತು, ರಚಿತಾ ಮ್ಯಾಮ್ ಇರ್ಬೋದು ಅಥವಾ ಕಿಟ್ಟಪ್ಪ ಇರ್ಬೋದು ಅಥವಾ ಸಾಧು ಸರ್ ಇರ್ಬೋದು, ಯಪ್ಪ ಹೆಂಗಪ್ಪ ಹೋಗಿ ಕರೆಯೋದು ಅಂತ. ನಾನು ಲಿಟ್ರಲಿ ಹಿಂಗೆ ಅಸಿಸ್ಟೆಂಟ್ಸ್ ಕೆಳಗಿದ್ರೆ, ಬರ್ಬೋದಾ ಮ್ಯಾಮ್, ಅದೇ ಬರ್ಲ ಒಳಗಡೆ, ಓಕೆ ಬನ್ನಿ ಅಂತ ಹೇಳೋರು ಅವ್ರ ಅಸಿಸ್ಟೆಂಟ್. ಹೋಗಿ ಮ್ಯಾಮ್ ಶಾಟ್ ರೆಡಿ ಇದೆ ಅಂತ, ಹಿಂಗೆ ಶಾಟ್ ರೆಡಿ ಇದೆ ಬನ್ನಿ ಮೇಡಮ್ ಅಂತ. But she's so sweet. ನಾನು ರಚಿತಾ ಮ್ಯಾಮ್ ಬಗ್ಗೆ ಈ ಸಿನಿಮಾಲಿ ನನಗೆ ತುಂಬಾ ನೆನಪುಗಳಿರೋದೇ ರಚಿತಾ ಮ್ಯಾಮ್ ಒಟ್ಟಿಗೆ. ಯಾಕಂದ್ರೆ ಎಂಟೈರ್ ಸೆಟ್ ಅಲ್ಲಿ ನಾನು ಅವ್ರು ಇಬ್ರೇ ಹೆಣ್ಮಕ್ಳಂತ ಇದ್ದಿದ್ದು. ಮಿಕ್ದವರೆಲ್ಲ ಲೈಟ್ ಬಾಯ್ಸ್, ಹೂವರ್ ಯಾರ್ಯಾರು ಇದಾರೆ ನಮ್ಮ ಟೀಮಲ್ಲಿ ಎಲ್ಲರೂ ಗಂಡ್ ಮಕ್ಳೇ. ಹೆಣ್ಮಕ್ಳಂದ್ರೆ ನಾನು ಮತ್ತೆ ರಚಿತಾ ಮ್ಯಾಮ್ ಅಷ್ಟೇ. ಸೊ ಲಿಟ್ರಲಿ ಈಗ ಬೇರೆ ಹೀರೋಯಿನ್ಸ್ ಇದ್ದಿದ್ರೆ ಗೊತ್ತಿಲ್ಲ ನಂಗೆ ಬೇರೆ ಹೀರೋಯಿನ್ಸ್ ಬಗ್ಗೆ, ಬಟ್ ರಚಿತಾ ಮ್ಯಾಮು ಎಷ್ಟು ಮಟ್ಟಿಗೆ ಇದ್ ಮಾಡೋರು ಅಂದ್ರೆ, ನನ್ಗೆ ಪಾಪ ಊಟ ಎಷ್ಟೊಂದ್ ಸಲ ಅವ್ರ ಮನೆಯಿಂದ ಏನಾದ್ರು ಊಟ ತಂದಿದ್ರೆ, ಏ ಅಮೂಲ್ಯನ್ ಕರೀರಿ ಅನ್ಬಿಟ್ಟು ನನ್ನ ಕರ್ಸಿ ಊಟ ಕೊಡುವಂಥದ್ದು ಇರ್ಬೋದು, ಅಥವಾ ಅವ್ರ ಏನಾರು ಅವ್ರ ಟೀಮ್ಗೆ ಅಂತ ಅವ್ರ ಐಸ್ ಕ್ರೀಮ್ಸ್ ಏನಾದ್ರು ತರ್ಸ್ಕೊಂಡ್ರೆ ನನ್ಗೂನು ಎಕ್ಸ್ಟ್ರಾ ಅಂದ್ರೆ ತರ್ಸಿರೋದು, ನಾನು ಹೋದಾಗ ಅವ್ರ ಅಸಿಸ್ಟೆಂಟ್ ಮೂಲಕ ಅಮೂಲ್ಯನ್ ಕೊಟ್ಬಿಡು ಅಂತ ಕೊಡ್ಸೋ ಅಂಥದ್ದು. ಅದೆಲ್ಲ ತುಂಬಾ ಖುಷಿ ಆಗುತ್ತೆ. ಯಾಕೆ ಗೊತ್ತಾ, ಅಷ್ಟು ಬಿಸಿಲಲ್ಲಿ ಶೂಟಿಂಗ್ ಮಾಡ್ತಿರ್ತೀವಿ, ನಿಮ್ ತಣ್ಣಗೆ ಏನೋ ಒಂದ್ ಸಿಕ್ಕಿದ್ರೆ ಹೆಂಗಿರುತ್ತೆ, ಅಪ್ಪ ದೇವ್ರು ಇವ್ರ ಹೊಟ್ಟೆ ತಣ್ಣಗಿಡ್ಲಪ್ಪ ಅನ್ನೋ ತರ ನಾನು ಎಷ್ಟೊಂದ್ಸಲ ಆಶೀರ್ವಾದ ಅಂದ್ರೆ ಮನ್ಸಲ್ಲಿ ಅನ್ಕೊಂಡ್ಬಿಟ್ಟಿದೀನಿ, ಅಪ್ಪ ಮ್ಯಾಮ್ ಒಳ್ಳೇದ್ ಮಾಡಪ್ಪ ಅನ್ನೋ ತರ. ಅಂದ್ರೆ ಅದೆಲ್ಲ ಖುಷಿ ಪಡೋ ವಿಚಾರ ನಿಮ್ಗೆ ಅಲ್ವಾ? ಆ ತರದ್ದು ಅದೆಲ್ಲ ನಿಮ್ಗೆ ಮೈನ್ಯೂಟ್ ಪಾಯಿಂಟ್ಸ್, ನಿಮ್ಗೆ ಒಂದ್ ವ್ಯಕ್ತಿ ವ್ಯಕ್ತಿಗೆ ಮಾಡುವಂತ ಒಂದು ಕೇರ್. ಆಮೇಲೆ ಊಟ ಮಾಡಿದ್ಯಾ ಅಂತ ಕೇಳೋದು, ಆರಾಮಾಗಿದ್ಯಾ, ಊಟ ಮಾಡಿದ್ಯಾ.
ಅದು ಆಕ್ಚುಲಿ ಅವ್ರು ತುಂಬಾ ಸ್ವೀಟ್, ಹೊರಗಡೆ ಸಿಕ್ಕ ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ ಎಲ್ರು.
ಹೌದು, ಹೌದು, she is very sweet, very kind and ತುಂಬಾ ಗ್ರಾಟಿಟ್ಯೂಡ್ ಇದೆ ರಚಿತಾ ಮ್ಯಾಮ್ ಬಗ್ಗೆ ನನ್ಗೆ. ಅದೇ ಹೇಳಿದ್ನಲ್ಲ, ನಿಮ್ಗೆ ಬರೀ ಗಂಡಸ್ರ ಮಧ್ಯೆ ಒಂದ್ ಹುಡುಗಿ ಕೆಲಸ ಮಾಡುವಾಗ ನಮ್ಗೆ 108 ಫೀಲಿಂಗ್ಸ್ ಇರುತ್ತೆ ಒಳಗಡೆ. ಅಂದ್ರೆ ಒಂದು ನಿಮ್ಗೆ ಒಳಗಡೆ ಫ್ರಸ್ಟ್ರೇಟ್ ಆಗ್ತಿರ್ತೀರಾ, ಈ ಕಡೆ ಬೆಳಗ್ಗೆಯಿಂದ ರಾತ್ರಿ ಶೂಟಿಂಗ್ ಮುಗಿಯೋವರ್ಗೂ ಕೆಲಸ ಮಾಡ್ತಾನೆ ಇರ್ಬೇಕು, ಒಂಥರ ಅಳು ಬರ್ತಿರುತ್ತೆ, ಮೂಡ್ ಸ್ವಿಂಗ್ಸ್ ಆಗ್ತಿರುತ್ತೆ, ಬ್ರೇಕ್ಸ್ ಇರಲ್ಲ. ಮತ್ತೆ ಅಲ್ಲೊಂದು ಕಮಿಟ್ಮೆಂಟ್ ಇರುತ್ತೆ ನಿಮ್ಗೆ ಕೆಲಸ ಮಾಡುವಾಗ. ಏನೋ ಒಂದ್ ಪ್ರಾಪರ್ಟಿ ಬಂದಿಲ್ಲ, ಇನ್ನೊಂದ್ ಬಂದಿಲ್ಲ ಅಂದ್ರೆ ನಮ್ನೇ ಕೇಳೋದು, ಅಥವಾ ಏನಾದ್ರೂ ನಾನ್ ಸಿಂಕ್ ಆದ್ರೂ ನಮ್ನೇ ಕೇಳೋವಂಥದ್ದು. ಸೊ ಎಲ್ಲ ಅದು ಪ್ರೆಷರೈಸ್ ತುಂಬಾ ಇರುತ್ತೆ. ಅದ್ರಲ್ಲೂ ಹುಡುಗಿರು ಪ್ರೆಷರೈಸ್ ತಗೋಬೇಕಂದ್ರೆ it's difficult ಅಲ್ವಾ? ಆಮೇಲೆ ಬಿಸಿಲಲ್ಲಿ, ಬಿಸಿಲು, ಮಳೆ, ಚಳಿ, ಗಾಳಿ ಕೆಲಸ ಮಾಡ್ಬೇಕು. ಅದ್ರ ನಡುವೆ ಯಾರೋ ಊಟ ಮಾಡಿದ್ಯಾ, ನೀರ್ ಕುಡಿದ್ಯಾ ಅಂತ ಕೇಳಿದಾಗ ತುಂಬಾ ಮನ್ಸು ಖುಷಿ ಆಗುತ್ತೆ. And she is the one and very punctual. Shot ready ಅಂದ್ರೆ ಬರೋರು, ಕರೆಕ್ಟ್ ಟೈಮ್ಗೆ ಇರೋರು. ಎಷ್ಟೊಂದ್ಸಲ ಈ ಬಿಲೀವ್ it or not, ಈಗ ಅಸಿಸ್ಟೆಂಟ್ಸ್ ಮುಂಚೆ ಇರಬೇಕು. ಒಂದೊಂದ್ಸಲ ನಾನೇ ಲೇಟಾಗಿ ಹೋಗ್ಬಿಟ್ಟು ನಾನು ಓಕೆ ಮ್ಯಾಮ್, ಸಾರಿ ಮ್ಯಾಮ್, ಲೇಟಾಗಿ ಬಂದ್ಬಿಟ್ಟೆ ಅನ್ನೋ ತರ ಮೂಮೆಂಟ್ಸ್. ಅಂದ್ರೆ ಅವ್ರ ಟೈಮ್ ಅಂದ್ರೆ ಅವ್ರ ಟೈಮು.
ಟೈಮ್ ಇರ್ತಾರೆ.
ಈಗ ಒಂದೊಂದ್ಸಲ ನಾವು ಆ ಟೈಮಲ್ಲಿ ಇಲ್ಲ ಅಂದ್ರೂ ಅವ್ರು ಆರಾಮಾಗಿ ಅವ್ರ ಟೀಮ್ ಜೊತೆ ಅವ್ರ ಕ್ಯಾರವನಲ್ಲಿ ಇರ್ತಿದ್ರು. ಅಷ್ಟು ಟೈಮ್ ಬಗ್ಗೆ ಅವರು ಪರ್ಫೆಕ್ಟ್ ಇದ್ರು. ಸೊ ಅವ್ರನ್ನ ನೋಡಿ ಕಲಿಯುವಂಥದ್ದು ಇವಾಗಿರೋ ನಟ ನಟಿಯರಿಗೆ.
It's actually surprising ಅನ್ಸುತ್ತೆ. ಸಂಜು ವೆಡ್ಸ್ ಗೀತಾ 2 ಸಿನಿಮಾ ರಿಲೀಸ್ ಆದ್ಮೇಲೆ ನಾವು ಡೈರೆಕ್ಟರ್ ಹೇಳಿದ್ದು ಎಲ್ಲ, ಪ್ರೊಡ್ಯೂಸರ್ ಹೇಳಿದ್ದು ಎಲ್ಲ ಕೇಳಿಸ್ಕೊಂಡಾಗ ಬರ್ತಾ ಇರ್ಲಿಲ್ಲ ಕರೆಕ್ಟ್ ಆಗಿ ಸೆಟ್ಸ್ಗೆ ಅವರು, ಅಂದ್ರೆ ಸಾಥ್ ಕೊಟ್ಟಿಲ್ಲ ನಮ್ಗೆ ಪ್ರಮೋಷನ್ಸ್ ವೇಳೆ, ಶೂಟಿಂಗ್ ಟೈಮ್ ನಲ್ಲಿ ಅಂತ ಒಂದಷ್ಟು ವಿಷಯಗಳು ಬರ್ತಾ ಇದೆ.
ಇದು ಬಂದು ಅದೇ ಏನ್ ಕಂಪ್ಲೇಂಟ್ ಮಾಡಿರೋದವರು ಪ್ರಮೋಷನ್ ಬಂದಿಲ್ಲ ಅಂತ, ಪ್ರಮೋಷನ್ಸ್ಗೆ ನೀಟಾಗಿ ಅಟೆಂಡ್ ಆಗಿಲ್ಲ ಅಂತ. That is really wrong. ನಾನು I hope I can raise my voice ನಾವು ಅನ್ಸುತ್ತೆ. ನಾನು ಕಾಯ್ತಾ ಇದ್ದೆ ಒಂದು ಜಾಗ ಸಿಗ್ಲಿ ನನಗ್ ಮಾತಾಡಕ್ಕೆ ಅಂತ. ತುಂಬಾ ಬೇಜಾರಾಯ್ತು ನನ್ಗೆ. ಮೊದಲನೇದಾಗಿ ಆ ಒಂದು ವಿಷಯ ಬಂದಾಗ ರಚಿತಾ ಮ್ಯಾಮ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಈ ತರ ಯಾವುದು ಅವ್ರಿಗೆ ಕಾಲ್ ಲೈಕ್ ಪ್ರಮೋಷನ್ಸ್ಗೆ ಅಟೆಂಡ್ ಆಗಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದಾಗ ನಂಗೆ ತುಂಬಾ ಹರ್ಟ್ ಆಯ್ತು. ಯಾಕಂದ್ರೆ she is the one, ನೀವು ನಂಬ್ತೀರ ಬಿಡ್ತೀರ, ಇನ್ ಟೈಮ್ ಬರ್ತಿದ್ರು. ಆಮೇಲೆ ಎಲ್ಲಾ ಪ್ರಮೋಷನ್ಸ್ಗೂ ಅಟೆಂಡ್ ಆಗಿದ್ದಾರೆ. ನಾನೇ ಸಾಕ್ಷಿ, ವಿಡಿಯೋಸ್ ನಾನೇ ಇನ್ಸ್ಟಾಗ್ರಾಮ್ ಅಲ್ಲಿ ಎಷ್ಟೊಂದೆಲ್ಲ ಹಾಕಿದ್ದೀನಿ ಪ್ರಮೋಷನ್ ಟೈಮಲ್ಲಿ ಬಂದಿರುವಂಥದ್ದು. ಸೊ ಬಂದಿದ್ರು ಬಂದಿಲ್ಲ ಅಂತ ಹೇಳೋಂಥದ್ದು that is really wrong thing. See, ನಮ್ ಡೈರೆಕ್ಟ್ರು, ನಮ್ ಹೀರೋ, ನಮ್ ಪ್ರೊಡ್ಯೂಸರು, ಹಂಗೆ ನಮ್ ಹೀರೋಯಿನ್ ಅವರು ಅಲ್ವಾ? ಸೊ ಟೀಮು, ನಮ್ ಟೀಮ್ನ ನಾವ್ ಹೆಂಗ್ ಬಿಟ್ಕೊಡೋದು, ಹೆಂಗ್ ಬಿಟ್ಕೊಡ್ತೀರಾ ನೀವು? I have that question. ನಂಗೆ ಅರ್ಥನೇ ಆಗಿಲ್ಲ ಇದುವರೆಗೂ. ಅದ್ ಹೆಂಗ್ ನೀವು ನಮ್ ಹೀರೋಯಿನ್ ಹೆಂಗ್ ಬಿಟ್ಕೊಡ್ತೀರಾ? ಒಂದ್ ಹುಡುಗಿ, ಸಿ ಏನೇ ಇರ್ಲಿ, ಅವ್ರ ಹೀರೋಯಿನ್ ಇರ್ಬೋದು, ಇನ್ನೊಬ್ರು ಏನೋ ಇರ್ಬೋದು, ಅದೆಲ್ಲ ಸೆಕೆಂಡ್ರಿ. ಒಂದ್ ಹುಡುಗಿನ ನೀವು ಏನಕ್ಕೆ ಟಾರ್ಗೆಟ್ ಮಾಡ್ತೀರಾ? I have that question ಒಂದು. ಅಂಡ್ ಇನ್ನೊಂದು, ನಮ್ ಹೀರೋಯಿನ್ ಅವರು, ನಮ್ ಟೀಮು, ನಮ್ ಟೀಮ್ನ ನಾವೇ ಇದ್ ಮಾಡ್ಬೇಕು. ಅದ್ ಬಿಟ್ಟು ನೀವು ಹೆಂಗೆ ಅವ್ರನ್ನ ಅವ್ರ ಮೇಲೆ ಆತರ ವಾಯ್ಸ್ ರೈಸ್ ಮಾಡಿ ಆತರ ಕಂಪ್ಲೇಂಟ್ ಎಲ್ಲ ಮಾಡಿದಿರಾ? ನನ್ಗೆ ಅದಿನ್ನೂ I have that question, ಹೆಂಗ್ ಮಾಡ್ಬಿಡ್ತೀರಾ ಇದನ್ನ? ನನ್ಗೆ ನಿಮ್ಗೆ ಲಿಟ್ರಲಿ ನಾನು ಹೇಳ್ಬೇಕಂದ್ರೆ ನಂಗೆ ಎಷ್ಟು ಹರ್ಟ್ ಆಯ್ತಂದ್ರೆ, ನಾನು ಅದನ್ನ ನಾನು ಏನ್ ಮಾತಾಡ್ಲಿ, ನಾನು ಈ ಕಡೆ ಯಾರ ಪರವಾಗೂ ಮಾತಾಡಕ್ಕಲ್ಲ, ನಾನು ನ್ಯಾಯದ ಪರವಾಗಿ ಅಷ್ಟೇ. ನ್ಯಾಯ ಅಂದ್ರೆ ನ್ಯಾಯ ಅಲ್ವಾ? ಇವ್ರು ಇವ್ರು ಅವರು ಅಂತ ಅಲ್ಲ, ಏನ್ ನಿಜನೋ ಆ ನಿಜಾಂಶ ಹೇಳ್ಬೇಕು. ರಚಿತಾ ಮ್ಯಾಮ್ ಎಲ್ಲಾ ಪ್ರಮೋಷನ್ ಅಟೆಂಡ್ ಮಾಡಿದ್ದಾರೆ.
ಪಾಪ ಅವರು ಬೇಜಾರ್ ಮಾಡ್ಕೊಂಡ್ ವಿಡಿಯೋ ಕೂಡ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಮಾಡಿದ್ರು.
ಹೌದು, ಅಲ್ ನೀವು ನಮ್ಮಲ್ಲ ಲಿಟ್ರಲಿ ಹೆಂಗಿರ್ತಿತ್ತಂದ್ರೆ, ರಚಿತಾ ಮ್ಯಾಮ್ದು ಅವ್ರದ್ದು ಸ್ಕೆಡ್ಯೂಲ್ ಹೆಂಗಿರ್ತಿತ್ತು ಅಂದ್ರೆ, ಈ ಕಡೆ ಸಂಜು ವೆಡ್ಸ್ ಗೀತಾ ಆಯ್ತಾ, ಇನ್ನೊಂದ್ ಕಡೆ ಅವ್ರದ್ದು ಸಿನಿಮಾ ಮ್ಯಾಟ್ನಿ ಸಿನಿಮಾ ರಿಲೀಸ್ ಆಗ್ತಿತ್ತು. ಅವಾಗ್ಲೂ ಅವ್ರ ಪ್ರಮೋಷನ್ ಇತ್ತು. ನನಗ್ ಗೊತ್ತಿರೋಂಗೆ ಪಾಪ ಅವ್ರು ಒಂದ್ ಪ್ರಮೋಷನ್ಗೆ ಹೋಗಿದ್ದಾರೆ ಅಷ್ಟೇ ಅನ್ಸುತ್ತೆ, ದರ್ಶನ್ ಸರ್ ಪ್ರಮೋಷನ್. ಅದ ಕಂಟಿನ್ಯೂಸ್ ಆಗಿ ಶೂಟಿಂಗು ಆಯ್ತಾ. ಅವಾಗ ಅವ್ರ ಪ್ರಮೋಷನ್ ಇದ್ದಾಗ ಪಾಪ ಇವ್ರು ಶೂಟಿಂಗ್ ಮಾಡ್ಕೊಂಡಿದ್ದಾರೆ ಅಂದಾಗ, ಇವ್ರು ಅಕಸ್ಮಾತ್ ಏನೋ ಯಾವ್ದೋ ಒಂದ್ ಪ್ರಮೋಷನ್ ಬಂದಿಲ್ಲ ಅಂತಾನೆ ಅನ್ಕೊಳ್ಳೋಣ ಫಾರ್ ಎಕ್ಸಾಂಪಲ್, ಅವಾಗ ಅವ್ರು ಆ ಶೂಟಲ್ಲಿ ಇರ್ತಿದ್ರಲ್ವಾ?
ಹೌದು.
ಮತ್ತೆ ಶೂಟ್ ಬಿಟ್ಬಿಟ್ಟು ಪ್ರಮೋಷನ್ ಬರಕಾಗತ್ತಾ ಪಾಪ ಅವರು? ಈಗ ಸೆಕೆಂಡ್ ಟೈಮ್ ರಿಲೀಸ್ ಮಾಡಿದ್ದಾರೆ, ಕರೆಕ್ಟ್ ಅಲ್ವಾ? ಅವ್ರಿಗೆ ಶೂಟಿಂಗ್ ಇದ್ದಾಗ ಅವ್ರು ಹೆಂಗ್ ಬಿಟ್ಟು ಬರಕಾಗತ್ತೆ? ಫಸ್ಟ್ ಟೈಮು ಸಿನಿಮಾ ರಿಲೀಸ್ ಆದಾಗ ಎಲ್ಲಾ ಪ್ರಮೋಷನ್ಗೂ ಬಂದಿದ್ದಾರೆ, ಕರೆಕ್ಟಾ? ನೀವು ಸೆಕೆಂಡ್ ಟೈಮು ರಿಲೀಸ್ ಮಾಡಿದ್ರೆ ಬಂದಿಲ್ಲ ಅಂತ ವಾದ, ಬಟ್ ಅಲ್ಲಿ ಸೆಕೆಂಡ್ ಟೈಮ್ ರಿಲೀಸ್ ಆದಾಗ ಬಂದಿಲ್ಲ ಅನ್ನೋ ವಾದ ಅಲ್ಲ, ಬಂದೇ ಇಲ್ಲ ಅಂತ, ಯಾವ್ದಕ್ಕೂ ಇಲ್ಲ ಅಂತ.
ಅಂಡ್ ಅವ್ರ ಮಾಡಿದಾರೆ ಕೂಡ ರೀ ರಿಲೀಸ್ ಆಗ್ತಿದೆ, ಹೋಗಿ ನೋಡಿ ಅಂತ ಹೇಳಿ.
ಅದು ಪ್ರಮೋಷನ್ ಅಲ್ವಾ? You tell me that. ಈಗ ಅಷ್ಟೊಂದು ಅವ್ರಿಗೆ ಒಂದು ಸಿನಿಮಾಗೆ ಅಂದ್ರೆ ಪ್ರಮೋಷನ್ ಮಾಡೋ ಉದ್ದೇಶ ಇಲ್ಲ ಅಂದಿದ್ರೆ ಆ ವಿಡಿಯೋ ಕೂಡ ಅವರು ಅವ್ರ ಪೇಜಲ್ಲಿ ಹಾಕ್ತಾನೆ ಇರ್ಲಿಲ್ಲ. ಸೊ ತಪ್ಪಲ್ವಾ? ಅವ್ರ ಮನ್ಸಿಗೆ ಈಗ ನೋವು ಮಾಡ್ದಂಗಲ್ವಾ? ಸೊ ಯಾ, ಅದು ನಂಗೆ ತುಂಬಾ ಬೇಜಾರಿದೆ. ನನ್ಗೆ ಲಿಟ್ರಲಿ ಮ್ಯಾಮ್ಗೆ ನಾನು ಯಾವಾಗಾರು ಸಿಕ್ತಾ ಮುಖ ಹಿಂಗ್ ತೋರಿಸ್ಲಿ ಅನ್ನೋ ಬೇಜಾರಿದೆ ನನ್ಗೆ. ಸಿ, ಇದ್ರಲ್ಲಿ ನಂದೇನು ತಪ್ಪಿಲ್ಲ, ಬಟ್ ನಾನು ಅವ್ರಿಗೆ ನಾನೊಂಥರ ಪ್ರತ್ಯಕ್ಷ ಸಾಕ್ಷಿ ಅಲ್ವಾ ಟೀಮಲ್ಲಿ ಇತ್ಕೊಂಡು ಎಲ್ಲದಕ್ಕೂ ಪಾಪ ಬಂದಿದ್ದು ಬಂದೇ ಇಲ್ಲ ಅಂತ ಅವ್ರ ಹತ್ರ ಸ್ಟೇಟ್ಮೆಂಟ್ ಕೊಟ್ರೆ ಈಗ ನಾಳೆ ದಿನ ನಾನು ಅವ್ರ ಮುಖ ತೋರ್ಸಕ್ಕೆ ತಲೆ ಬಗ್ಗಿಸ್ಬೇಕು ಅವ್ರ ಮುಂದೆ ನಾನು ಅಷ್ಟೇ.
ಅಂಡ್ ಫಸ್ಟ್ ಒಂದ್ಸಲ ರಿಲೀಸ್ ಆಯ್ತು, ಮತ್ತೆ ಆಮೇಲೆ ಸ್ವಲ್ಪ ದಿನ ಅದು ರಿಲೀಸ್ ಆಗಕ್ಕೂ ಮುಂಚೆ ಕೂಡ ಅಂದ್ರೆ ರಿಲೀಸ್ ಆಗಬಾರ್ದು ಅಂತ ಕೂಡ ಎಲ್ಲ ಆಯ್ತು, ಒಂದಷ್ಟು ಕಾಂಪ್ಲಿಕೇಶನ್ಸ್ ಆಯ್ತು ಸಿನಿಮಾ ರಿಲೀಸ್ ಟೈಮಲ್ಲಿ. ಮತ್ತೆ ರೀ ರಿಲೀಸ್ ಆಯ್ತು. ಯಾಕೆ, ಏನಾಯ್ತು, ಎಲ್ಲಿ ಮಿಸ್ ಹೊಡಿತು, ನಿಮ್ಗೇನ್ ಅನ್ಸುತ್ತೆ?
ನನಗೇನ್ ಅನ್ಸುತ್ತೆ, ಅದೇ ಅನ್ಸುತ್ತೆ ಟೆಕ್ನಿಕಲಿ ಸ್ವಲ್ಪ ಏನೋ ಪ್ರಾಬ್ಲಮ್ ಇತ್ತು ಅನ್ನೋ ರೀಸನ್ ಇಂದ ಅವರು ಮತ್ತೆ ರೀ ರಿಲೀಸ್ ಮಾಡಿದ್ದು. ಇವ್ನು ಅಲ್ಲ, ಈಗ ಕನ್ನಡ ಸಿನಿಮಾಗಳನ್ನ ಜನ ಹೆಂಗ್ ತಗೋತೆ, ಕನ್ನಡ ಸಿನಿಮಾ ಅಂತಾನೆ ಇಲ್ಲ, ಪ್ರತಿಯೊಂದು ಸಿನಿಮಾನು ಎಲ್ಲ OTT ಬಂದಿರೋದ್ರಿಂದ ಜನಗಳನ್ನ ಥಿಯೇಟರ್ ಕರ್ಸೋದೇ ಕಷ್ಟ ಆಗ್ಬಿಡದೆ.
ಹೌದು.
ಸೊ ಎಲ್ಲಾರು ಆರಾಮಾಗಿ ಮನೇಲಿ ಕುತ್ಕೊಂಡು OTTಲಿ ಸಿನಿಮಾ ನೋಡೋದನ್ನೇ ಇಷ್ಟಪಡ್ತಾರೆ ವಿನಃ ಥಿಯೇಟರ್ ಬಂದು ನೋಡಕ್ಕೆ ಸ್ವಲ್ಪ ಹಿಂಜರಿತಿದ್ದಾರೆ. ಸಿನಿಮಾ ಕೆಳಗ್ ಬೀಳೋದಕ್ಕೆ ಅದು ಕಾರಣ ಇರ್ಬೋದು, ಅಥವಾ ಕೆಳಗ್ ಬಿದ್ದಿದೆ ಅಂತಾನೂ ನಾನು ಸ್ಟೇಟ್ಮೆಂಟ್ ಕೊಡಲ್ಲ. ಅಂದ್ರೆ ಸಿನಿಮಾಗಳು, ನಮ್ ಸಿನಿಮಾ ಬಗ್ಗೆ ಮಾತಾಡ್ತಿಲ್ಲ ನಾನು, ಓವರ್ ಆಲ್ ಎಲ್ಲಾ ಸಿನಿಮಾಗಳಲ್ಲೂ ಹಿಂದುಳಿಯಕ್ ಕಾರಣನೇ ಆಡಿಯನ್ಸ್ ಥಿಯೇಟರ್ ಬರ್ದಿರೋದ್ ರೀಸನ್. ಯಾ, ನನ್ನ ಸಿನಿಮಾ ಬಗ್ಗೆ ನನಗೆ ಗೊತ್ತಾಗ್ತಿಲ್ಲ ಏನ್ ಮಾತಾಡ್ಬೇಕು ಬೇಡ ಅನ್ಸುತ್ತೆ ಇದ್ರ ಬಗ್ಗೆ. ಬಟ್ ಸ್ಟಿಲ್ ಬಂದು ನಾನು ರಚಿತಾ ಮ್ಯಾಮ್ ಬಗ್ಗೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ಒಂದ್ಸಲ ನಮ್ಮ ಸಂಜು ವೆಡ್ಸ್ ಗೀತಾ ಸಿನಿಮಾದ ಶೂಟಿಂಗ್ ನಡೀತಿತ್ತು. ಇನ್ನೊಂದ್ ಕಡೆ ಅವ್ರದ್ದು ದುನಿಯಾ ವಿಜಿ ಸರ್ ಒಟ್ಟಿಗೆ ಒಂದ್ ಸಿನಿಮಾ ಮಾಡ್ತಾರೆ, ಹೆಸರು ಗೊತ್ತಿಲ್ಲ ನಂಗೆ. ಆ ಸಿನಿಮಾ ಶೂಟಿಂಗು ಎರಡೂನು ಅಟ್ ಅ ಟೈಮ್ ನಡೀತಿತ್ತು. At a time in the sense ಒಂಥರ ಟೇಬಲ್ ಟೆನ್ನಿಸ್ ಅಲ್ಲಿ ನಡೀತಿತ್ತು. ಹೆಂಗಂದ್ರೆ ಇವತ್ತು ಇಲ್ಲಿ ರಚಿತಾ ಮ್ಯಾಮ್ ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲಿ ಶೂಟಿಂಗ್ ಮಾಡ್ತಾರೆ ಅಂದ್ರೆ ಮತ್ತೆ ರಾತ್ರಿಯಿಂದ ಬೆಳಗ್ಗೆವರೆಗೂ ಆ ಸಿನಿಮಾ ಶೂಟಿಂಗು ಆಯ್ತಾ. ಮತ್ತೆ ನೆಕ್ಸ್ಟ್ ಡೇ ನಮ್ದು ಮತ್ತೆ ಬೆಳಗ್ಗೆ ಆದ ತಕ್ಷಣ ಇಲ್ಲಿ ಈ ಸೆಟ್ಟಿಗೆ ಬರ್ಬೇಕು. ಲಿಟ್ರಲಿ ಅವ್ರು ಹೆಂಗ್ ಮ್ಯಾನೇಜ್ ಮಾಡ್ತಿದ್ರು ನಂಗೆ ಗೊತ್ತಿಲ್ಲ. ನಾನ್ ಇದ್ದಿದ್ರು ಹತ್ತು ಬಿಡ್ತಿದ್ದೆ ಅನ್ಸುತ್ತೆ. ಅವ್ರಿಗೆ ಎಷ್ಟು ಕೆಲ್ಸದ ಮೇಲೆ ಭಕ್ತಿ ಅಂದ್ರೆ ಲಿಟ್ರಲಿ ಆ ಒಂದು ಅಂದ್ರೆ ಆನ್ ಅಂಡ್ ಆಫ್, ಲೈಕ್ ಇಲ್ಲ ಆದ ತಕ್ಷಣ ಅಲ್ಲಿ, ಅಲ್ಲ ಆದ ತಕ್ಷಣ ಇಲ್ಲಿ, ಹಂಗ ಅವರು ಮ್ಯಾನೇಜ್ ಮಾಡ್ತಿದ್ರು. ನಿದ್ದೆಗೂ ಟೈಮ್ ಇರ್ತಿರ್ಲಿಲ್ಲ ಅವ್ರಿಗೆ ಪಾಪ, ಆ ತರ ಕೆಲಸ ಮಾಡ್ತಿದ್ರು. ಇನ್ ಬಿಟ್ವೀನ್ ಏನಾಯ್ತು, ಸಾಂಗ್ ಶೂಟ್ ಮಾಡುವಾಗ ನಾವು ಒಂದು ಇದು ಯಾವ ಸೀಕ್ವೆನ್ಸ್ ಗೊತ್ತಾ, ರಚಿತಾ ಮ್ಯಾಮ್, ಕಿಟ್ಟಪ್ಪ ಮತ್ತೆ ಇವರು ರಾಗಿಣಿ ಅವ್ರದ್ದು, ಅವ್ರ ಮೂರು ಜನದ ಕಾಂಬಿನೇಷನ್ ಒಂದ್ ಹಾಡಿದೆ. ಆ ಹಾಡ್ ಸಾಂಗ್ ಶೂಟ್ ಮಾಡುವಾಗ ಲಿಟ್ರಲಿ ಅವರು ಕೆಳಗ್ ಬಿದ್ದು ಅವ್ರಿಗೆ ಗಡ್ಡ ಅಂದ್ರೆ ಹೊಡಿತು ಅವ್ರಿಗೆ ಪಾಪ, ಅಂದ್ರೆ ಹಲ್ ಸ್ವಲ್ಪ ಇದಾಯ್ತು, ಬ್ಲಡ್ ಎಲ್ಲ ಬಂತು. ಆದ್ರೂನು ಅವರು ಪಾಪ, believe it or not, next day ಹೋಗ್ಬಿಟ್ಟು ಆ ಶೂಟಿಂಗು ಮಾಡಿ ಮತ್ತೆ ಇಲ್ಲಿ ಸೆಟ್ಟಿಗೆ ಬಂದಿದ್ದಾರೆ.
ಅಂದ್ರೆ ನಾನು ಒಂದು ಸ್ವಲ್ಪನೂ ಕ್ರ್ಯಾಂಕಿನೆಸ್ ಅಂತಾರೆ ಗೊತ್ತಾ, ತೋರಿಸ್ತಾರೆ ಹೀರೋಯಿನ್ಸ್ ಯೂಶಲಿ ಕ್ರ್ಯಾಂಕಿ ಆಗಿ ಆಡ್ತಾರೆ.
ಹೌದು ಹೌದು.
ಕೆಲ್ಸ ಅಂತ ಬಂದ್ರೆ no matter what she will do it. So ಅದೇ ನನಗೆ ಎಷ್ಟು ಎಲ್ಲ ಏನಕ್ಕೆ ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂದ್ರೆ, ಇಷ್ಟೆಲ್ಲ ಮಾಡಿನೂ ನೀವೇನ್ ಬೆಲೆ ಕೊಟ್ರಿ ಅನ್ನೋದು ಒಂದು ಅದಷ್ಟೇ.